ಕಳೆದ ಏಳು ಹಂಗಾಮುಗಳನ್ನು ಪೂರೈಸಿ ಇವತ್ತು ಎಂಟನೇ ಹಂಗಾಮಕ್ಕೆ ಪೂಜ್ಯರ ಎಲ್ಲ ಪೂಜ್ಯರ ಒಂದು ಸಮಕ್ಷಮದಲ್ಲಿ ಬಾಯ್ಲರ್ ಪೂಜೆಯನ್ನ ಮತ್ತು ಕೇನ್ ಕ್ಯಾರಿಯರ್ ಮೌಳಿ ಪೂಜೆ ಅಂತ ಏನು ಕರಿತೀವಿ, ಆ ಪೂಜಾ ಸಮಾರಂಭದಲ್ಲಿ ಎಲ್ಲ ಪೂಜ್ಯರ ಆಶೀರ್ವಾದದೊಂದಿಗೆ ಈ ವರ್ಷ ಚೆನ್ನಾಗಿ ನಡೀಲಿ ಅಂತ ಹೇಳಿ ನಮ್ಮೆಲ್ಲರ ಆಶೆ ಇತ್ತು. ಆ ಆಶಯದಂತೆ ಎಲ್ಲ ಪೂಜ್ಯರು ಬಂದು ಈ ಕಾರ್ಖಾನೆಯ ಆವರಣದಲ್ಲಿ ತಾವಿಯ ಅವರ ಎಲ್ಲ ಪೂಜ್ಯರ ಗುರುವಿನ ಪಾದಸ್ಪರ್ಶದಿಂದ ಈ ಕಾರ್ಯಕ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವರ ಆಶೀರ್ವಾದ ಈ ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಖಾನೆ ನಡೀಲಿ, ಈ ಭಾಗದ ರೈತರ ಬದುಕಿಗೆ ಇದು ಕಲ್ಪವೃಕ್ಷ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ, ಬಹಳ ವರ್ಷಗಳ ನಂತರ ಈ ಭಾಗದಲ್ಲಿ ಮಳೆ ಈ ವರ್ಷ ನಾವು ನಮ್ಮ ನಿರೀಕ್ಷೆಗೆ ಮೀರಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಆ ವರುಣನನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ಬರದ ನಾಡಿಗೆ ಈ ವರ್ಷ ಎಷ್ಟು ಮಳೆಯಾಗಿದೆ ಅಂದ್ರೆ ವಾಟರ್ ಟೇಬಲ್ ರೀಚಾರ್ಜ್ ಆಗಿ ಬೋರ್ನಲ್ಲಿ ಬಾವಿಯಲ್ಲಿ ಮೇಲೆ ನೀರು ಹರಿತಾ ಇದೆ. ಬಹುತೇಕ ಹಿಂದಿನ ದಿನಗಳನ್ನ ಭಗವಂತ ನಮಗೆ ಕರುಣಿಸಿದ್ದಾನೆ. ಈ ಭಾಗದ ಜನರ ಅತಿ ಸಮಸ್ಯೆ ಇರುವುದೇ ಆ ನೀರು. ನೀರಿಗಾಗಿ, ಕುಡಿಯುವ ನೀರಿಗಾಗಿ ತತ್ತರಿಸ್ತಕ್ಕಂಥ ಈ ಭಾಗ ಇವತ್ತು ಸಮೃದ್ಧಿ ಆಗ್ತಾ ಇದೆ. ರೈತರ ಅನೇಕ ಬೆಳೆಗಳಿಗೆ ಬದುಕನ್ನ ಕೊಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ವಾಣಿಜ್ಯ ಬೆಳೆಗಳು ಎರಡು ಮೂರು, ಒಂದು ಕಬ್ಬು, ತೊಗರಿ, ಹತ್ತಿ, ಉಳ್ಳಾಗಡ್ಡಿ ಇಂಥ ಎಲ್ಲ ಬೆಳೆಗಳಿಗೂ ಸಹಿತ ಈ ವರ್ಷ ಕೆಲವು ಕಡೆ ಬೆಳೆ ಹಾನಿಯಾಗಿದೆ, ನೆರೆ ಹಾವಳಿ ಬಂದಿದೆ. ಅದರಲ್ಲಿ ನಮ್ಮ ಭೀಮೆಯ ದಡದಲ್ಲಿ ಬಹುತೇಕ ಕಡೆ ಎಲ್ಲ ರೈತರಿಗೆ ನೆರೆ ಹಾವಳಿಯಾಗಿ ಬಹಳ ದೊಡ್ಡ ಪ್ರಮಾಣದ ಹಾನಿಯನ್ನಾಗಿದೆ. ಮೇಲೂ ಸಹಿತ ಮಳೆ ಹೆಚ್ಚಿಗಾಗಿ ಅತಿವೃಷ್ಟಿಯಿಂದ ರೈತರ ಬದುಕು ತೊಂದರೆಯಲ್ಲಿದೆ. ಸರ್ಕಾರ ನಾವೇನಾದ್ರೂ ಸಹಾಯ ಕೊಡ್ಬೋದು, ಆದ್ರೆ ಅವರ ನಿಜವಾದಂತಹ ಹಾನಿಗೆ ಅದು ಸೀಮಿತವಾಗೋದಿಲ್ಲ ಅಂತಕ್ಕಂಥ ಪರಿಜ್ಞಾನ ನಮ್ಮೆಲ್ಲರಿಗೂ ಇದೆ. ಆದರೂ ಸಹಿತ ಸರ್ಕಾರ ಅದನ್ನ ತ್ವರಿತವಾಗಿ ಕೊಡ್ತಕ್ಕಂಥ ಪ್ರಯತ್ನ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಇವತ್ತು ನಡೀತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರಿಗೆ ಇವತ್ತು ಈ ಭಾಗದಲ್ಲಿ ಒಂದು ಐದಾರು ಸಕ್ಕರೆ ಕಾರ್ಖಾನೆಗಳು, ಯಾವ ಕಬ್ಬು ಹನ್ನೆರಡು ತಿಂಗಳಾಗಿರ್ತದೆ, ಯಾಕಂದ್ರೆ ಟೂ ಸಿಕ್ಸ್ಟಿ ಫೈವ್ ಈ ಭಾಗದಲ್ಲಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆ ಇದೆ. ಅದು ನೀವು ಪ್ರೀ ಮ್ಯಾಚೂರ್ ಕೊಟ್ರಿ ಅಂದ್ರೆ ರಿಕವರಿ ಪೋರ್ ಇದೆ. ಜೋಗ್ರಫಿಕಲಿ ಈ ಭಾಗ ಅತಿ ಕಡಿಮೆ ರಿಕವರಿ ಇರ್ತಕ್ಕಂಥ ಪ್ರದೇಶ ಇದು. ನೀವು ಇದೇ ಕೃಷ್ಣಾ ದಂಡಿಗೆ ಹೋದ್ರಿ ಅಂದ್ರೆ ಕೊಲ್ಹಾಪುರ ಕೊಲ್ಹಾಪುರದಾಗ ಹದಿಮೂರು ಹದಿಮೂರುವರೆ ರಿಕವರಿ ಬರ್ತದೆ, ಹದಿನಾಲ್ಕರ ತನಕ ಸಾತಾರ ಕೊಲ್ಹಾಪುರ ಜಿಲ್ಲೆ. ಬೆಳಗಾವಿ ಜಿಲ್ಲೆ ಹನ್ನೆರಡು ಹನ್ನೆರಡುವರೆ, ಬಾಗಲಕೋಟೆ ಮತ್ತು ಬಿಜಾಪುರ ಕೃಷ್ಣಾ ದಂಡೆಯಲ್ಲಿ ಹನ್ನೊಂದುವರೆ ಹನ್ನೆರಡರ ತನಕ ಬರುತ್ತೆ. ಆದ್ರೆ ಭೀಮಾ ಬ್ಯಾಸಿನ್ ಅಂತ ಏನ್ ನಾವು ಕರಿತೀವಿ, ಭೀಮಾ ಕಣಿವೆ ಪ್ರದೇಶದಲ್ಲಿ, ಅದು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಇಲ್ಲಿ ಹತ್ತು ಹತ್ತುವರೆ ಮೇಲೆ ರಿಕವರಿ ಬರೋದಿಲ್ಲ. ಅದಕ್ಕೆ ಅನೇಕ ಕಾರಣಗಳಿವೆ, ಸೈಂಟಿಫಿಕ್ ರೀಸನ್ಸ್ ಅದಾವ. ಮಣ್ಣು, ನೀರು, ಮ್ಯಾಚ್ಯೂರ್ಡ್ ಕಬ್ಬು ಕೊಡ್ಲಾರ್ದು ಅಂತ ಅನೇಕ ಸಮಸ್ಯೆಗಳಿಂದ ಈ ಭಾಗದಲ್ಲಿ ಎಲ್ಲ ಕಾರ್ಖಾನೆಗಳು ಸಮಸ್ಯೆಯನ್ನು ಎದುರಿಸ್ತಾ ಇರ್ತವೆ. ಅಂತ ಸಂದರ್ಭದಲ್ಲಿ ರೈತರು ಸ್ವಲ್ಪ ಮಟ್ಟಿಗೆ ಮ್ಯಾಚ್ಯೂರ್ಡ್ ಕಬ್ಬನ್ನು ಕೊಡ್ತಕ್ಕಂಥ ಪ್ರಯತ್ನ ತಾವು ಮಾಡಿ, ಆಮೇಲೆ ಕೋಆಪರೇಟಿವ್ ಫ್ಯಾಕ್ಟರಿಗೂ ಸ್ವಲ್ಪ ಆದ್ಯತೆಯನ್ನು ಕೊಡಿ ಮತ್ತು ಉಳಿದ ಕಾರ್ಖಾನೆಗಳು ನಮೂನೆ ಇದಾವೆ, ಆ ಕಾರ್ಖಾನೆಗಳು ಸಹಿತ ನೀವು ಸಹಕರಿಸಬೇಕಾಗ್ತದೆ. ಇದು ಸಹಿತ ಮೊದಲು ಇವಾಗಿಗೆ ಪ್ರಾರಂಭ ಆಗಿದೆ, ಇದಕ್ಕೂ ಸ್ವಲ್ಪ ಆದ್ಯತೆ ಹೆಚ್ಚಿಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಪ್ರತಿ ವರ್ಷದಂತೆ ಈ ವರ್ಷ ನಾನು ಅನೇಕ ಸಮಸ್ಯೆಗಳನ್ನು ಜನರಲ್ ಬಾಡಿ ಒಳಗೆ ಹೇಳಿ, ನಾನು ಮತ್ತೆ ಅದನ್ನು ಹೇಳುವಂತ ಅವಶ್ಯಕತೆ ಇಲ್ಲ. ನೀವೇ ಅದನ್ನ ತಿಳ್ಕೊಂಡು ಇದು ನಿಮ್ಮ ಕಾರ್ಖಾನೆ, ಇದು ನಿಮ್ಮ ಆಸ್ತಿ. ಈ ಭಾಗದ ಹಿಂದಿನ ಎರಡು ಈಗಿನ ಐದು ತಾಲೂಕ ಜನರು ಹದಿನೈದು ಹದಿನಾರು ಸಾವಿರ ರೈತರು ಈ ಸಂಸ್ಥೆಯ ಮಾಲೀಕರಿದ್ದಾರೆ. ನಿಮ್ಮ ಆಸ್ತಿಯನ್ನ ನೀವು ಉಳಿಸುವ ಕಲೆಗೆ ಇದು ಸ್ವಲ್ಪ ವಿಶೇಷವಾಗಿ ಇವತ್ತು ನಾವು ಇವತ್ತು ನಾವು ಹೇಳ್ತೀವಿ ಬಹಳ ಮುಖ್ಯವಾಗಿಲ್ಲ ಅಂದ್ರೆ ನೀವು ಈ ಕಾರ್ಖಾನೆಯನ್ನ ಉಳಿಸಿ ಬೆಳೆಸಿದ್ರೆ ಈ ಭಾಗಕ್ಕೆ ಒಳ್ಳೇದಾಗ್ತದೆ. ಕೋಆಪರೇಟಿವ್ ಮೂವ್ಮೆಂಟ್ ಇರಬೇಕಾಗ್ತದೆ. ಶರದ್ ಪವಾರ್ನಂತವ್ರನ್ನ, ವಸಂತದಾದ ಪಾಟೀಲ್ರಂತವ್ರನ್ನ ನಾವೆಲ್ಲ ಯಾಕೆ ನೆನೆಸ್ತೀವಿ ಅಂದ್ರೆ ಮಹಾರಾಷ್ಟ್ರದಲ್ಲಿ ಸಕ್ಕರೆ ಉದ್ಯಮವನ್ನ ಹೊಸ ದಶೆಯಲ್ಲಿ ಹೊತ್ಕೊಂಡು ಹೋದ್ರು. ಇವತ್ತು ಉತ್ತರ ಪ್ರದೇಶದಲ್ಲಿ ಬಜಾಜ್ ಅಂತ ಕೊಯಮತ್ತೂರ್ದಾಗ ಹತ್ತು ಸಾವಿರ ವರ್ಕರ್ಸ್ ಆ ಫ್ಯಾಕ್ಟರಿ ಕೆಲಸ ಮಾಡ್ತಾರೆ. ಸೊ ಅವರು ನೂರಾರು ಕೋಟಿ ರೂಪಾಯಿ ಲಾಭವನ್ನ ಮಾಡ್ಕೊಂಡಿರ್ತಾರೆ. ಈ ವರ್ಷ ಭಾರತದ ನೂರು ಶ್ರೀಮಂತರಲ್ಲಿ ಕೆ ಪಿ ಆರ್ದವರು ಒಬ್ಬರದಾರ. ಸೊ ಅಂಥವ್ರು ಕೂಡ ನಾವು ಕಾಂಪಿಟೇಷನ್ ಮಾಡ್ಬೇಕಾಗ್ತದೆ. ಇನ್ನೊಬ್ರು I C P L ಅವ್ರು ಬಂದಿದ್ದಾರೆ, ಅದು ಬಂದು ಬಿದ್ದಿತ್ತು ಪಾಪ, ಅವ್ರು ಬಂದು ಸ್ಟಾರ್ಟ್ ಮಾಡಿದ್ದಾರೆ ಹಿರೇಬೆನ್ನೂರ್ದು. ಅವರು ಮೂರ್ನಾಲ್ಕು ಕಾರ್ಖಾನೆಗಳಿರ್ತಾವ. ಇಲ್ಲಿ ಲಾಸ್ ಆದ್ರೆ ಮತ್ತೊಂದು ಕಡೆ ಲಾಭ ಆಗೋದ್ರಿಂದ ಅವ್ರು ಮೀಟ್ ಔಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇನ್ನೊಬ್ರು ಇಲ್ಲಿ ಶುಗರ್ ಟ್ರೇಡರ್ ಬಂದಾರೆ, ಇಲ್ಲಿ ಹಾವಿನಾಳ್ ಮೊದಲು ಬಬನ್ ರಾವ್ ಸಿಂಧೆ ಇದ್ರು, ಅವರು ಬೇರೆಯವ್ರಿಗೆ ಕೊಟ್ಟ ನಂತರ ಇವತ್ತು ದಾರು ಅಂತ ಹೇಳಿ ಬಂದಿದ್ದಾರೆ. ಸಕ್ಕರೆಯನ್ನ ಟ್ರೇಡಿಂಗ್ ಮಾಡ್ತಕ್ಕಂಥ ಆರ್ಥಿಕ ಸಮೃದ್ಧಿ ಇದ್ದಂಥವ್ರು. ಸೊ ಇಂಥವ್ರು ಕೂಡ ನಾವು ಕಾಂಪಿಟೇಷನ್ ಮಾಡೋದು ಬಂದಿದ್ವಿ. ನಮಗೆ ಮೂರ್ನಾಲ್ಕು ನೂರು ಕೋಟಿ ರೂಪಾಯಿ ಸಾಲಕ್ಕೆ ಕಂತ ಮತ್ತು ಬಡ್ಡಿ ಎಷ್ಟಾಗ್ತದೆ ಅಂದ್ರೆ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ. ಸೊ ಎಲ್ಲ ಮೀಟ್ ಔಟ್ ಮಾಡಿ ಅದನ್ನು ಮಾಡ್ಬೇಕಾದ್ರೆ ನಾನೆಲ್ಲ ಇಲ್ಲಿ ಸ್ವಾಮಿಗಳದಾರ. ಈ ಕಾರ್ಖಾನೆ ಒಳಗ ರೈತರಿಗೆ ಎಲ್ಲೂ ಸಹಿತ ಶೋಷಣೆ ಆಗಲಾರ್ದಂಗ ಅವರೆಲ್ಲರ ಪಾದ ಸ್ಪರ್ಶವಾಗಿ ರೈತರಿಗೆ ಇಲ್ಲಿ ನೂರಕ್ಕೂ ನೂರಷ್ಟು ಕರೆಕ್ಟ್ ಆಗಿ ನಾವು ಕಾರ್ಖಾನೆಯನ್ನ ನಡೆಸ್ತಾ ಇದ್ದೀವಿ ಆ ಭೀಮಾಶಂಕರನ ಸಾಕ್ಷಿಯಾಗಿ. ಆದರೂ ಇವೆಲ್ಲ ಅನ್ಲಿಮಿಟೆಡ್ ಕಾಂಪಿಟೇಷನ್ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾರ್ಖಾನೆಯನ್ನು ಎದುರಿಸ್ತಾ ಇದೆ. ಈ ಎಲ್ಲ ಪೂಜ್ಯರ ಆಗಮನದಿಂದ ಅವರ ದಿವ್ಯ ಆಶೀರ್ವಾದದಿಂದ ಮುಂದಿನ ವರ್ಷ ಇದು ಒಳ್ಳೇದಾಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಐದು ಲಕ್ಷ ಕ್ರಾಸ್ ಕ್ರಾಸಿಂಗ್ ಆದ್ರೆ ವಯಬಲ್ ಅಂದ್ರೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದಕ್ಕೆ ಐದು ಲಕ್ಷ ಮಾಡ್ಲಿಕ್ಕೆ ನೀವೆಲ್ಲ ಸಹಕರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ನಮ್ಮ ಸಿಬ್ಬಂದಿ ಅವರು ಸಹಿತ ಬಹಳ ಕ್ರಿಯಾ
ಮಗ, ಒಬ್ಬ ರೈತನ ಮಗ ಮುಳುಗಿ ಹೋಗುತ್ತಿರುವ ಕಾರ್ಖಾನೆಯನ್ನ ಉದಯಿಸುತ್ತಿರುವ ಸೂರ್ಯನ ಹಾಗೆ ಉಳಿಸಿರೋದ್ರಿಂದ ಅದು ಖಂಡಿತವಾಗಿ ಈ ನಾಡಿನಲ್ಲಿ ನಿಮ್ಮ ಹಾರೈಕೆಯಿಂದ ಉಳಿತದೆ, ಬೆಳೀತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ಭಾಷಣ ಮಾಡ್ತಕ್ಕಂಥ ಸಮಯ ಅಲ್ಲ ಇದು. ಯಾಕೆ ಅಂದ್ರೆ ಇದು ಬಹಳಷ್ಟು ಜನ ಪೂಜ್ಯರು ಇಲ್ಲಿ ಉಪಸ್ಥಿತರಿರೋದ್ರಿಂದ ಒಂದೇ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಒಂದು ದೊಡ್ಡ ಊರಿನ ಮುಂದೆ ಇಲ್ಲಿ ಬರ್ಬೇಕಾದ್ರ ಒಂದು ಈ ಗ್ರಾಮಗಳ ಹತ್ತ.